Hi guys, welcome back to my YouTube channel. Actually ವ್ಲಾಗ್ನ ಮಾಡ್ತಾ ಇದ್ದಿದ್ದು ಒಂದು 4-5 ಡೇಸ್ ಆದಮೇಲೆ ಈ ವ್ಲಾಗ್ನ ನಾನು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಊರಿಗೆ ಹೋಗಿರೋದು, ಸ್ವಲ್ಪ ಕ್ಲಿಪ್ಪಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ತೊಗೊಂಡು ಆನಂತರ ಬ್ಯಾಂಗ್ಳೂರು ಬಂದಮೇಲೆ ನಾನು ಎರಡನ್ನೂ ಸೇರಿಸ್ಬಿಟ್ಟು ವೀಡಿಯೋನ ಮಾಡ್ತಾಯಿರೋದು. ಸೊ ವೀಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂತಂದರೆ ಏನೋ ಗೊತ್ತಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಬಂದ ತಕ್ಷಣ ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇತ್ತು. ಸೊ ಆನಂತರ ನ್ಯೂ ಇಯರ್ ಕೂಡ ಬಂತು. ನ್ಯೂ ಇಯರ್ ಏನು ನಾವು ಮಾಡಲ್ಲ, ಯಾಕಂದರೆ ನಾವು ಯುಗಾದಿನ ಸೆಲೆಬ್ರೇಟ್ ಮಾಡೋದು. ಸೊ ಅದಕ್ಕೋಸ್ಕರ ಈ ವರ್ಷ ಅಂತ ಅಲ್ಲ, ಯಾವುದೇ ವರ್ಷವೂ ನಾವು ನ್ಯೂ ಇಯರು ಪಾರ್ಟಿ ಅಥವಾ ಸೆಲೆಬ್ರೇಷನ್ ಅಂತ ಏನು ಮಾಡಲ್ಲ. ಸೊ ನಾವು ಭಾರತೀಯ ಸಂಸ್ಕೃತಿ ಪ್ರಕಾರ ಯುಗಾದಿ ಹಬ್ಬನೇ ನಾವು ಹೊಸ ವರ್ಷ ಅಂತ ಹೇಳಿ ಆಚರಿಸೋದು. ಸೊ ಕ್ಯಾಲೆಂಡ್ರ್ ಏನೋ ಚೇಂಜ್ ಆಗ್ತಾ ಇದೆ, 2024 ಮುಗಿದು 25 ಬರ್ತಾ ಇದೆ ಅಂತ ಹೇಳ್ಬಿಟ್ಟು ವಿಶ್ ಮಾಡಬೇಕಲ್ಲ ಅಂತ ಹೇಳಿ ಮಾಡ್ತಿರೋದಷ್ಟೇ, ನಿಮ್ಮ ನ್ಯೂ ಇಯರ್ ಅಂತ ಹೇಳ್ಬಿಟ್ಟು. ಸೊ ಆನಂತರ ಎಲ್ಲ ಮುಗಿಸ್ಕೊಂಡೆ. ಊರಲ್ಲೆಲ್ಲ ಸ್ವಲ್ಪ ಕೆಲಸಗಳೆಲ್ಲ ಇತ್ತು. ಸೊ ಎಲ್ಲ ಆಯಿತು, ಮುಗಿಸ್ಕೊಂಡು ನಾನೇನು ಜಾಸ್ತಿ ದಿನ ಇರಲಿಲ್ಲ ಅಲ್ಲಿ, ಒಂದು 4 to 4 days ಇದ್ದೆ ಅಷ್ಟೇ. ಗುರುವಾರ ಹೊರಟು ಶುಕ್ರವಾರ ಇದ್ದೆ, ಶನಿವಾರ ಭಾನುವಾರ ಇದ್ದು ಸೋಮವಾರ ನೈಟ್ ಮತ್ತೆ ನಾನು ಹೊರಟು ಬೆಂಗಳೂರಿಗೆ ಮಂಗಳವಾರ ಬಂದಿದ್ದು. ಸೊ ಆ್ಯಕ್ಚುಲಿ ವ್ಲಾಗ್ನ ನಾನು ಮಾಡಿಟ್ಕೊಂಡಿದ್ದು ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲಾಗಿತ್ತು. ಆನಂತರ ಅದಕ್ಕೆ ವಾಯ್ಸ್ ಓವರ್ ಕೊಡೋದಾಗಿರ್ಬೋದು, ಏನೇ ಒಂದು ಎಡಿಟಿಂಗ್ ಅಂತ ಅಂದರೆ ಎಲ್ಲ ಬಂತು, ಅದೆಲ್ಲ ಮಾಡೋಕ್ಕಾಗಿಲ್ಲಾಗಿತ್ತು. ಸೊ ಏನೋ ಗೊತ್ತಿಲ್ಲ ನನಗೆ, ಫೋನ್ ತಗೊಳ್ತಿದ್ದೆ ಎಡಿಟಿಂಗ್ ಮಾಡೋಣ ಅಂತ, ಬಟ್ ಏನೋ ಒಂದು ಅನ್ನಿಸ್ತಾಯಿತ್ತು, ಇರಲಿ ಇರಲಿ ಅಂತ. ಸೊ ವ್ಲಾಗ್ ಮಾಡೋಕ್ಕೆ ಮನಸ್ಸೇ ಆಗ್ತಿರಲಿಲ್ಲ. ಯಾಕೋ ಇತ್ತೀಚೆಗೆ ನನಗೆ ಯಾವುದ್ರಲ್ಲಿ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳ್ಬೋದು. ಯಾವುದ್ರಲ್ಲಿ ಅಂತ ಅಂದರೆ ರೀಲ್ಸ್ ಮಾಡೋದಾಗಿರ್ಬೋದು, ವ್ಲಾಗ್ ಮಾಡೋದಾಗಿರ್ಬೋದು, ಸೊ ಈ ಥರ. ಆದರೂ ನಾನು ಇವಾಗ ಕಂಟಿನ್ಯೂ ಮಾಡಾಗಿದೆ, ಒಂದು 2 ಇಯರ್ಸ್ ಆಯಿತು. ಬ್ರೇಕ್ ಮಾಡಬಾರ್ದು ಅಂದರೆ ಎಂಡ್ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ 2 ದಿನಕ್ಕೊಂದ್ಸರಿ 3 ದಿನಕ್ಕೊಂದ್ಸರಿ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಇವಾಗ ಸ್ಟಿಚಿಂಗ್ ಆಯಿತು, ಅದು ಕೂಡ ಅಷ್ಟೇ. ಬರ್ತಾಯಿದ್ದಿದ್ದು ನಾನು ಯಾವುದನ್ನು ತೊಗೊಳ್ತಾನೆ ಇಲ್ಲ ಇತ್ತೀಚೆಗೆ. ಇಲ್ಲ ಆಗಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ನಂಗೆ ಆಗ್ತಾಯಿಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ಅದು ಕೂಡ ಮಾಡ್ತಾಯಿಲ್ಲ. ನಾನು ಅಂದ್ಕೊಂಡಿದ್ದೆ 2024ರಲ್ಲಿ, ಸಾರಿ 2025ರಲ್ಲಿ ನನ್ನ ಗೋಲ್ಸ್ ಏನು, ನನ್ನ ಅಚೀವ್ಮೆಂಟ್ ಏನು, ನಾನೇನು ಮಾಡಬೇಕು ನೆಕ್ಸ್ಟು ಅಂತ ಹೇಳಿ ಪೂರ್ತಿಯಾಗಿ ಹೇಳ್ಕೊಂಡಿದ್ದೆ. ಬಟ್ ಫಸ್ಟ್ ಇಯರ್ ಸ್ಟಾರ್ಟಿಂಗಲ್ಲೇ ನನಗೆ ಯಾಕೋ ಲೇಜಿತನ ಬಂದುಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಆನಂತರ ಈ ಒಂದು ಕ್ಲಿಪ್ಪಿಂಗ್ ಬಂದುಬಿಟ್ಟು ಇದು ನಮ್ಮ ಮನೆಯಿಂದ, ಅಂದರೆ ಅಮ್ಮನ ಮನೆಯಿಂದ ಅತ್ತೆ ಮನೆಗೆ ಒಂದು ಸ್ವಲ್ಪ ಹೋಗಬೇಕಿತ್ತು. ಅಂದರೆ ರೈಸ್ ಬೇಕಾಗಿತ್ತು, ಸ್ವಲ್ಪ ಕಾಯೆಲ್ಲ ಬೇಕಾಗಿತ್ತು. ಅತ್ತೆ ಇರಲಿಲ್ಲ ಆ್ಯಕ್ಚುಲಿ, ಅತ್ತೆ ನಮ್ಮ ರಿಲೇಷನ್ ಮನೆಗೆ ಹೋಗಿದ್ದರು. ಸೊ ನಾನು ಅಪ್ಪ ಇಬ್ಬರು ಬೈಕಲ್ಲಿ ಹೋಗ್ಬಿಟ್ಟು ತೊಗೊಬರೋಣ ಅಂತ ಹೋಗ್ತಾಯಿದ್ವಿ. ಹೋಗ್ಬಿಟ್ಟು ಎಲ್ಲ ತೊಗೊಂಡು ಬಂದೆ. ಬಂದು ನೆಕ್ಸ್ಟ್ ಡೇನೇ ನಾನು ಬ್ಯಾಂಗ್ಳೂರಿಗೆ ಹೊರಟಿದ್ದು. ಆನಂತರ ಮನ್ವಿತು ನಮ್ಮ ಮನೇಲಿ ಬಿಟ್ಟೋಗಿದ್ದೆ. ಮನೇಲಿ ಅಮ್ಮ ಜೊತೆ ಇದ್ದ ಅವನು, ಬಿಟ್ಬಿಟ್ಟು ಹೋಗಿದ್ದೆ. ನಾನು ಅಪ್ಪ ಇಬ್ಬರು ಹೋಗಿದ್ವಿ.
ಹೋಗೋಕ್ಕೆ ಒಂದು 10 ನಿಮಿಷ ಬೇಕಷ್ಟೇ, ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಅಮ್ಮನ ಮನೆಯಿಂದ ನನ್ನ ಹಸ್ಬೆಂಡ್ ಮನೆಗೆ ಜಾಸ್ತಿ ಅದೇ ಜಾಸ್ತಿ ದೂರ ಏನಾಗಲ್ಲ, ಒಂದು 10 ಕಿಲೋಮೀಟ್ರ್ ಇದೆ ಅಷ್ಟೇ. ಸೊ ಹೋಗ್ಬೋದು, ಒಂದು 10ರಿಂದ 12 ಕಿಲೋಮೀಟ್ರ್ ಇರ್ಬೋದು. ಒಂದು ಕಾಲು ಗಂಟೆ ಬೇಕಾಗತ್ತೆ ಹೋಗೋಕ್ಕೆ. ಸ್ವಲ್ಪ ರೋಡ್ ಚೆನ್ನಾಗಿದ್ದರೆ ಬೇಗನೆ ಹೋಗ್ಬೋದು. ಸೊ ಈ ಥರ. ನಂತರ ನೋಡಿ ನಾವು ಹೋಗ್ತಾ ಇದ್ವಿ, ನಾನು ಅಪ್ಪ ಹೋಗ್ತಾ ಇದ್ವಿ. ಅದೇ ಹೇಳಿದ್ನಲ್ಲ ವ್ಲಾಗ್ ಸ್ವಲ್ಪ ಮಾಡೋಕ್ಕಾಗ್ತಾಯಿಲ್ಲ ಅಂತ. ಅದಕ್ಕೆ ಲಾಸ್ಟ್ ಒಂದು ಊರಿಗೆ ಹೋದ್ಮೇಲೆ ಒಂದು ವ್ಲಾಗ್ ಹಾಕಿದ್ದೆ. ಅಂದರೆ ಇವಾಗ ಊರಿಗೆ ಹೋಗ್ತಾ ಇದ್ದೆ, ನಮ್ಮ ಮನೆಗೆ ಹೋಗ್ತಾ ಇದ್ದೀನಲ್ಲ, ಸೊ ಅವಾಗ ಅಪ್ಲೋಡ್ ಮಾಡ್ತಾ ಹೋಗಿದ್ದದು. ಯಾಕಂದರೆ ನಮ್ಮೂರಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ, ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡ್ತಾ ಹೋಗಿದ್ದೆ. ಸೊ ನಂತರ ಏನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಇದನ್ನೆಲ್ಲ, ಸೊ ಮಾಡೋಕ್ಕಾಗಲಿಲ್ಲ ಆಗಿತ್ತು. ಅಕ್ಕ ಬಂದುಬಿಟ್ಟು ಕೇಕ್ ಮಾಡಿದ್ಲು, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಸೊ ಸ್ವಲ್ಪ ಹಿಡ್ಕೊಂಬಿಟ್ಟಿತ್ತು, ಅದಕ್ಕೋಸ್ಕರ ಅವಳು ಕಟ್ ಮಾಡೋಕ್ಕೆ ಹೋದಾಗ ಆ ಥರ ಪುಡಿ ಪುಡಿ ಬಂದಿದೆ ಅಷ್ಟೇ. ಟೇಸ್ಟ್ ವೇಸ್ ಮಾತ್ರ ಸೂಪರಾಗಿತ್ತು. ಚಾಕ್ಲೇಟ್ಸ್ ಎಲ್ಲ ಹಾಕಿದ್ಲು, ಆದದ್ದು ಚಾಕ್ಲೇಟ್ಸ್ ಎಲ್ಲ ಕಲರ್ಸು ನೀವೇ ಸೀದೋಗಿದೆ ಅನ್ಕೋಬೇಡಿ, ಚಾಕ್ಲೇಟ್ಸ್ ಅದಾಗಿರೋದು. ಆನಂತರ ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಕಳು ತುಂಬ ಹೇಳ್ತಾಯಿದ್ರು ಅಮ್ಮ ಕೇಕ್ ಮಾಡು ಅಂತ, ಅದಕ್ಕೋಸ್ಕರ ಮಾಡಿದ್ದು. ಸಖತ್ತಾಗಿ ಬಂದಿತ್ತು ಮಾತ್ರ, ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿತ್ತು. ನೀವೇನೇ ಹೇಳಿ, ನಾನು ಫಸ್ಟ್ ನಾನು ಮಾಡಿಲ್ಲ, ಒಂದು ಸರಿ ಟ್ರೈ ಕೂಡ ಮಾಡಿಲ್ಲ ಕೇಕ್ ಮನೇಲಿ ಮಾಡೋದು ಹೇಗೆ ಅಂತ. ಬಟ್ ತಿನ್ನಲ್ವಲ್ಲ, ಅದಕ್ಕೋಸ್ಕರ ಮಾಡಲ್ಲ ಅಷ್ಟೇ. ಏನಾದ್ರು ಸೆಲೆಬ್ರೇಷನ್ ಇದ್ದರೆ, ಅಂದರೆ ಬರ್ಡೇ ಏನಾದ್ರು ಇದ್ದರೆ ಈಚೆಯಿಂದ ತಂದುಬಿಡ್ತೀವಿ. ಸೊ ಅದು ಮಾಡುವಷ್ಟು ಪೇಷನ್ಸ್ ನನ್ನ ಹತ್ರ ಅಂತೂ ಖಂಡಿತ ಇಲ್ಲ. ಸೊ ಅದಕ್ಕೋಸ್ಕರ ಸೊ ನೆಕ್ಸ್ಟು ನಾವೆಲ್ಲ ಹೋಗಿದ್ವಿ ಅಂತ ಅಮ್ಮ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡು ಬೇಳೆ ಬೇಯಿಸ್ತಾಯಿದ್ರು. ಮನ್ವಿತ್ ಕೂಡ ಬೇಳೆ ತಿರುಗಿಸ್ತಾ ಇದ್ದಾನೆ. ಬೆಲ್ಲ ಹಾಕ್ಬಿಟ್ಟು ಒಲೆ ಮೇಲೆ ಇಟ್ಟೋಗಿದ್ರು ಕರಗಲಿ ಅಂತ ಹೇಳ್ಬಿಟ್ಟು. ಮನ್ವಿತ್ ಅದನ್ನ ಆ ಕಡೆ ಈ ಕಡೆ ಕಲಿಸ್ತವನೆ. ಸೊ ಒಬ್ಬಟ್ಟು ಮಾಡಿದ್ರು, ತಿಂದ್ಕೊಂಡು ಸ್ವಲ್ಪ ತೊಗೊಂಡು ಆನಂತರ ಅದೇ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಊರಲ್ಲಿ 4 ಡೇಸ್ ಇದ್ದರೂ ಒಂದು ದಿನ ಕಳೆದಂಗೆ ಆಗ್ಬಿಡುತ್ತೆ ಅಷ್ಟೇ. ಸೊ ಆ ಥರ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಅದರಲ್ಲೂ ಮಕ್ಕಳೆಲ್ಲ ಇದ್ದರು ಅಲ್ಲ, ಮಕ್ಕಳಿದ್ರೆ ಅಷ್ಟೇ ಮನೇಲಿ.
ಓಕೆ, ಇವಾಗ ನಾನೆಲ್ಲ ರೆಡಿ ಮಾಡಿಕೊಂಡು ಮತ್ತೆ ಬೆಂಗಳೂರಿಗೆ ಹೋಗೋಕ್ಕೆ ರೆಡಿ ಆದೆ. ಸೊ ಬ್ಯಾಗ್ ಅಂತೂ ನೀವು ಬಿಡಿ, ಊರಿಗೆ ಹೋಗುವಾಗ ಎಷ್ಟು ಬ್ಯಾಗ್ ಇತ್ತು ಅದ್ರ ಡಬಲ್ ಬ್ಯಾಗ್ ಇರುತ್ತೆ. ಸೊ ಅಮ್ಮ ಅದು ಇದು ಅಂತ ಎಲ್ಲ ಹಾಕಿ ಕಟ್ಕೊಳ್ಸಿದ್ರು. ಆಮೇಲೆ ಸ್ಲೀಪಿಂಗ್ ಕೋಚ್ ಬಸ್ನ ನಾವು ಬುಕ್ ಮಾಡೋದು ಯಾವಾಗ್ಲೂ. ಸೊ ನಮಗೆ ಲಾಸ್ಟ್ ಮೂಮೆಂಟಲ್ಲಿ ನಾವು ಹೇಳಿದ್ವಿ ಆ್ಯಕ್ಚುಲಿ ಮುಂಚೆನೇ, ಬಟ್ ಅವ್ರು ಮಿಸ್ ಮಾಡಿಕೊಂಡು ಬುಕ್ಕೇ ಮಾಡಿರಲಿಲ್ಲ ಆಗಿತ್ತು. ಆನಂತರ ನಮಗೆ ಒಂದು ಸಿಂಗಲ್ ಸ್ಲೀಪಿಂಗ್ ಬರುತ್ತಲ್ಲ, ಸೊ ಅದರಲ್ಲಿ ಕೊಟ್ಟಿದ್ದರು. ಜಾಗನೇ ಆಗ್ತಿರಲಿಲ್ಲ. ಮನ್ವಿತ್ ಮಲಗಿದ್ರೆ ನನಗೆ ಮಲಗೋಕೆ ಆಗ್ತಿರಲಿಲ್ಲ. ಸೊ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಅದ ನಂತರ ನಾನು ಆವತ್ತಿನ ದಿನ ವ್ಲಾಗ್ನ ಮಾಡೋಕ್ಕಾಗಿಲ್ಲ ಬೆಳಗ್ಗೆ. ಸೊ ನೆಕ್ಸ್ಟ್ ಡೇ ಅಂದರೆ ನ್ಯೂ ಇಯರ್ ದಿನ ನಾನು ಮತ್ತೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಸಿಂಪಲಾಗಿ ಈ ಥರ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ರಂಗೋಲಿ ಹಾಕಿ, ಇವತ್ತು ಸೆಲೆಬ್ರೇಷನ್ ಅಂತ ಏನಿಲ್ಲ, ಬೆಳಗ್ಗೆ ನಾವು ಏನೂ ಮಾಡಿಲ್ಲ.
ಹಲೋ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Wish you happy new year. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮ ಹಿಂದೂ ಒಂದು ಕ್ಯಾಲೆಂಡರ್ ಪ್ರಕಾರ ನಾವು ಯುಗಾದಿಗೆ ಸೆಲೆಬ್ರೇಟ್ ಮಾಡೋದು ಹೊಸ ವರ್ಷನ. ಸೊ ಇವಾಗ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ವಿಶ್ ಮಾಡ್ತಾ ಇದ್ದೀನಿ ಅಷ್ಟೇ. ಕ್ಯಾಲೆಂಡರ್ ಏನು ಚೇಂಜ್ ಆಗಿದೆ, ಸೊ ಆ ಒಂದು ಸೆಲೆಬ್ರೇಷನ್ನು. ಸೊ ಓಕೆ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಹಸ್ಬೆಂಡ್ ಕೂಡ ವಿಶ್ ಮಾಡ್ತಾರೆ. ಬಾ ಇಲ್ವಾ ಹೇಳು.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಜೋರಾಗಿ ಹೇಳು, ಕೇಳಲ್ಲ.
ಹೊಸ ವರ್ಷದ ಆರ್ಥಿಕ.
ಮನು ನಗ್ ಮನು ಬಾ, ಹತ್ತು ಕಂದ, ಹತ್ತು ಕಂದ. ನನ್ನ ಮಗ ಎಷ್ಟು ಚೆನ್ನಾಗಿ ವಿಶ್ ಮಾಡ್ತಾನೆ. ಹಸ್ಬೆಂಡ್ ವಿಶ್ ಮಾಡೋಕೆ ಬರಲ್ಲ ಹೇಳ್ಕಂದ್ರೆ.
ಶುಭ ಶುಭ.
ಏನೋ ಇವರು ಸೇಮ್ ಅವರಪ್ಪನ ಥರನೇ. ಹೊಸ ವರ್ಷದ ಹೇಳು ಶುಭಾಶಯಗಳು.
ಶುಭಾಶಯಗಳು.
Happy new year.
happy New year.
Happy new year to all. So ನಾವು ಈಚೆ ಹೋಗ್ತಾ ಇದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ. ಹೋಗಿ ಬಂದ್ಬಿಟ್ಟು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ. ಸೊ ಇದನ್ನು ಬಂದ್ಬಿಟ್ಟು ಊರಿಗೆ ಹೋಗಿ ಬಂದಿದ್ದು ವ್ಲಾಗ್ ಇದೆಯಲ್ಲ, ಸೊ ಅದಕ್ಕೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ನೋಡ್ಕೊಳ್ಳಿ, ಆನಂತರ ವ್ಲಾಗ್ನ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಬನ್ನಿ.
ಈಚೆ ಹೋಗಿ ಬಂದ್ವಿ ಅಂತ ಹೇಳಿದರೆ ಸ್ವಲ್ಪ ಕೆಲಸ ಆಯಿತು. ಸೊ ಅದು ನಾನು ನೆಕ್ಸ್ಟ್ ಹೇಳ್ತೀನಿ, ಯಾವಾಗ ಹೇಳಬೇಕು ಅನ್ನಿಸುತ್ತೋ ಅವಾಗ ಹೇಳ್ತೀನಿ ಯಾಕೆ ಹೋಗಿದ್ವಿ ಅಂತ. ಒಂದು ಒಳ್ಳೆ ವಿಚಾರಕ್ಕೆ ಹೋಗಿದ್ದು. ಸೊ ಆನಂತರ ಬಂದು ನೆಕ್ಸ್ಟ್ ಡೇ ವ್ಲಾಗ್ ಇದು ಆ್ಯಕ್ಚುಲಿ ಗುರುವಾರದ್ದು. ಸೊ ಗುರುವಾರ ನಾವು ರಾಯರ ಮಠಕ್ಕೆ ಹೋಗಿದ್ವಿ. ಇವತ್ತು ಬಾಬಾ ಮಠಕ್ಕೆ ಹೋಗೋಣ, ಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ರೆ ಇಲ್ಲ, ಇಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ನನಗೆ ಹುಷಾರಿಲ್ಲದ ಕಾರಣ ಟಯರ್ಡ್ ಆಗಿಬಿಟ್ಟಿತ್ತು ಸಿಕ್ಕಾಪಟ್ಟೆ. ಸೊ ಅದಕ್ಕೆ ಹೋಗಿರಲಿಲ್ಲಾಗಿತ್ತು. ಏನೋ ಗೊತ್ತಿಲ್ಲ ನನಗೆ, ಬಾಬಾ ಮಠಕ್ಕೆ ಒಂದು, ಬಾಬಾ ದೇವಸ್ಥಾನಕ್ಕೆ ಒಂದು ದಿನ ಹೋಗಿಲ್ಲ ಅಂತಂದರೆ, ಏನೋ ಒಂದು ವಾರ ಹೋಗಿಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಂಗೆ ಫೀಲ್ ಆಗುತ್ತೆ. ಸೊ ಅದು ಅದು ಒಂದಿನ ಒಂದು ವಾರ ಹೋಗಿಲ್ಲ ಅಂತಂದ್ರೆ ಆ ಥರ ಅನ್ನಿಸ್ಬಿಡುತ್ತೆ. ಸೊ ಅದಕ್ಕೆ ನಾವು ರಾಯರ ಮಠಕ್ಕೆ ಏಕೆ ಹೋಗಿದ್ದಂತಂದರೆ, ಇದು ಧನುರ್ಮಾಸ ಅಲ್ವಾ, ಒಂದು ಸರಿ ಏನಾದ್ರು ಹೋಗ್ಬಿಟ್ಟು ದರ್ಶನ ತಗೊಂಡು ಬರೋಣ ಅಂತ ಬಿಟ್ಟು ಹೋಗಿದ್ದು. ಹೋಗ್ಬಿಟ್ಟು ಆ ನಂತರ ಮತ್ತೆ ನಾವು ಬಾಬಾ ದೇವಸ್ಥಾನಕ್ಕೆ ಹೋದ್ವಿ. ಖುಷಿ ಆಯಿತು ಇವತ್ತು ಒಂದಿನ ಚೆನ್ನಾಗಿದೆ ಆ್ಯಕ್ಚುಲಿ. ಹಾಗೆ ಹಸ್ಬೆಂಡು ಹಾಲೆಲ್ಲ ತೊಗೊಬಂದು ಹಾಗೆ ಇಟ್ಬಿಟ್ಟಿದ್ರು. ಸೊ ಅದನ್ನೆಲ್ಲ ಇವತ್ತು ಜೋಡಿಸ್ತಾ ಇದ್ದೀವಿ. ಆಮೇಲೆ ಪನ್ನೀರ್ ತಂದಿದ್ರು, ಮನ್ವಿತಿಗೆ ಪನ್ನೀರ್ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಪನ್ನೀರ್ ತಂದಿದ್ರು. ಅದನ್ನು ಕೂಡ ಏನಾರು ಮಾಡಬೇಕು, ಅವನಿಗೆ ಇಷ್ಟವಾಗಿತ್ತು.
ಇವತ್ತು ನಾನು ನಿಮಗೆ ರಾಘವೇಂದ್ರ ಸ್ವಾಮಿಯವರಿಗೆ ಮುಡುಪು ಯಾವ ಥರ ಕಟ್ಟೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಸೊ ನಾನು ಇದು ಬೇರೆಯವ್ರು ಹೇಳಿದ್ದನ್ನ ಕೇಳ್ಬಿಟ್ಟು ಮಾಡ್ತಿರೋದು. ಸ್ವಂತವಾಗಿ ಯಾರೂ ಯಾರಾದರೂ ಅಂದರೆ ತಿಳಿದವರು, ಆಮೇಲೆ ಆ ಒಂದು ವ್ರತ ಮಾಡಿ ಅದರಲ್ಲಿ ಏನು ಫಲನ ಅನುಭವಿಸ್ತಾರೋ, ಸೊ ಅವ್ರು ಹೇಳಿರುವಂತಹ ಒಂದು ಏನು ಪೂಜೆ ಇದೆ, ಸೊ ಅದನ್ನು ನಾನಿವತ್ತು ಮಾಡ್ತಾಯಿದ್ದೀನಿ. ಪ್ರತಿ ಗುರುವಾರ ಬೆಳಗ್ಗೆ ಮಾಡೋದಲ್ಲ, ಇದು ಸಂಜೆ ಮಾಡೋದು. ಸಂಜೆ ನಾವೇನು ಮಾಡಬೇಕಂತ ಅಂದರೆ, ಇದು ಬಿಳಿದು blouse piece, cotton blouse piece ಬರುತ್ತಲ್ಲ ವೈಟ್ ಕಲರ್ದು, ಸೊ ಅದನ್ನು ತೊಗೊಬೇಕು ಫಸ್ಟು. ಆಮೇಲೆ ನಿಮಗೆ ಕಾಯಿನ್ಸು 5-5 ರೂಪಾಯಿದು 2 ಕಾಯಿನು, 1 ರೂಪಾಯಿದು 1 ಕಾಯಿನ್, ಅಂದರೆ 11 ರೂಪಾಯಿ ಟೋಟಲ್. ಅಂದರೆ ನೀವು 11 ರೂಪಾಯಿ ನೋಟ್ ಇಡಬೇಡಿ, ಅದೆಲ್ಲ ಸರಿಯಲ್ಲ. 5-5 ರೂಪಾಯಿದು 2 ಕಾಯಿನ್ ಆಗಬೇಕು, ಆಮೇಲೆ 1 ರೂಪಾಯಿದು 1 ಕಾಯಿನ್ ಆಗಬೇಕು. ಸರಿಯಾಗಿದ್ದು 11 ರೂಪಾಯಿ ಮಾತ್ರ ಇರಬೇಕು. ನಿಮಗೆ 10 ರೂಪಾಯಿ ಕಾಯಿನ್ ಸಿಕ್ತು ಅಂದರೆ ಅದನ್ನ ಇಡಬೇಡಿ, 5-5 ರೂಪಾಯಿದೇ ಆಗಬೇಕು, 1 ರೂಪಾಯಿ ಕಾಯಿನೇ ಆಗಬೇಕು, ಅಂದರೆ 3 ಕಾಯಿನ್ ಇರಲೇಬೇಕು. ಸೊ ನಾವೇನು ಮಾಡಬೇಕಂತಂದರೆ, ವೈಟ್ ಏನು ಈ ಒಂದು ಬ್ಲೌಸ್ ಪೀಸ್ ಇರುತ್ತೆ, ಅದನ್ನ ನಾವು ಚೌಕಾಕಾರವಾಗಿ ನಿಮಗೆ ಮುಡುಪು ಯಾವ ಥರ ಅಂತ ಅಂದರೆ ಅಪೋಸಿಟಾಗಿ ಕಟ್ಟಬೇಕು, ಈ ಅಪೋಸಿಟಾಗಿ ಕಟ್ಟಬೇಕು. ಸೊ ಆ ಥರ ನಾನು ನಿಮಗೆ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಸೊ ಅದು ಯಾವ ಥರ ಅಂತ ಹೇಳ್ಬಿಟ್ಟು ವೈಟ್ ಬ್ಲೌಸ್ ಪೀಸ್ ತೊಗೊಂಡು ನಾವು ಈ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ನಿಮಗೆ ಅಂದಾಜು ಹೇಳಬೇಕಂತ ಅಂದರೆ ಒಂದು 6-6 ಇಂಚು, ಈ ಕಡೆ 6 ಇಂಚು, ಈ ಕಡೆ 6 ಇಂಚು, ಈ ಕಡೆ 6 ಇಂಚು, ಈ ಕಡೆ 6 ಇಂಚು, 6-6 ಇಂಚನ್ನ ಕಟ್ ಮಾಡ್ಕೊಬೇಕು, ಓಕೆನಾ. ನಂತರ ನಾವು ಇದನ್ನು ಅರಿಶಿನ ಬರುತ್ತಲ್ಲ, ಸೊ ಅದರಲ್ಲಿ ಹಸಿ ಮಾಡ್ಕೊಂಡು ಅರಿಶಿನ ಈ ಬಿಳಿ ಬಟ್ಟೆ ಏನಿದೆ ಫುಲ್ ಅರಿಶಿನ ಮಾಡ್ಕೊಬೇಕು. ಅರಿಶಿನ ಮಾಡ್ಕೊಂಡು ಹಸಿ ಇದೆ, ಇದು ಹಸಿ ಇದ್ದರೂ ಪರವಾಗಿಲ್ಲ, ಓಕೆನಾ. ಅದು ಡ್ರೈ ಆಗುತ್ತೆ ನಂತರ, ಬೇರೆ ಏನು ಕೊಳೆಯುವಂಥ ಅಂಶ ಯಾವುದು ಇಲ್ಲ ಇಲ್ಲಿ, ಅದಕ್ಕೋಸ್ಕರ ಡ್ರೈ ಆಗುತ್ತೆ. ನಂತರ ನಾವು ಇದನ್ನು ಒಂದು ಪ್ಲೇಟಿಗೆ, ಪರಿಶುದ್ಧವಾದ ಪ್ಲೇಟ್ ಅಂದರೆ ನೀವು ಯಾವುದೇ ಥರ ತಿನ್ನುವಂಥ ಪ್ಲೇಟ್ ಆಗಿರಬಾರ್ದು, ಆ ಪ್ಲೇಟ್ಗೆ ಇದನ್ನು ಹರಡ್ಕೊಂಡು ನೀವು ದೇವ್ರನ್ನ ಧ್ಯಾನ ಮಾಡ್ಕೊಳ್ತಾ ಜಯ ರಾಘವೇಂದ್ರಾಯ ಏನು ಸ್ತೋತ್ರ ಇದೆ, ಸೊ ಅದನ್ನು ಹೇಳ್ಕೊಳ್ತಾ ನೀವು ಈ ಒಂದು ಈ ಹರಡಿಟ್ಕೊಳ್ತಿರ್ತಲ್ಲ ಬಟ್ಟೆ ಮೇಲೆ ನೀವು ಕಾಯಿನ ಇಡಬೇಕು. ಆ ನಂತರ ಒಂದು ತುಳಸಿ ದಳನ ಇದ್ರ ಮೇಲಿಟ್ಟು ಗಂಧನ, ಪರಿಶುದ್ಧವಾದ ಗಂಧನೇ ಆಗಬೇಕು. ಗಂಧದ ಕೊಳ್ಟಿಂದ ತೆಯ್ಕೊಂಡು ಗಂಧ ತೆಗೆದ್ಬಿಟ್ಟು ಹಚ್ಚಿರೋದು ಗಂಧ 3 ಬೊಟ್ಟಷ್ಟು ಗಂಧನ ಹಚ್ಚಬೇಕು. ಕಾಣ್ತಾ ಇಲ್ಲ ನಿಮಗೆ, 3 ಬೊಟ್ಟಷ್ಟು ಗಂಧನ ಹಚ್ಚಿ ಆನಂತರ ಇದನ್ನು ಹಾಗೆ ಇಟ್ಟು ಇದಕ್ಕೆ ತುಪ್ಪದಲ್ಲಿ ದೀಪದಲ್ಲಿ ತುಪ್ಪದ ದೀಪನ ಇದಕ್ಕೆ ಬೆಳಗ್ಗೆ, ಆನಂತರ ದೇವ್ರಿಗೆ ಕೂಡ ತುಪ್ಪದ ದೀಪನ ಬೆಳಗಬೇಕು. ನಂತರ ನಿಮ್ಮ ಮನೇಲಿ ಏನಾದರೂ ರಾಘವೇಂದ್ರ ಸ್ವಾಮಿ ಫೋಟೋ ಇತ್ತಂತ ಅಂದರೆ, ಸೊ ಅದಕ್ಕೆ ಮುಖವಾಗಿ ನೀವು ತುಪ್ಪ ದೀಪ ಏನು ಬೆಳಗಿರ್ತೀರಲ್ಲ, ಸೊ 2 ಇಟ್ರಂತೂ ತುಂಬ ಒಳ್ಳೆಯದು, 1 ಇಟ್ರೂ ಒಳ್ಳೆಯದೇ, ಓಕೆನಾ. ಅದಕ್ಕೆ 2 ಬತ್ತಿ ಮಾಡಿ ಒಂದು ದೀಪನ ನಾನು ತುಪ್ಪದ ದೀಪ ನೋಡಿ ತುಪ್ಪ ಹಾಕ್ಬಿಟ್ಟು ಬೆಳಗ್ಬಿಟ್ಟು ಇದಕ್ಕೆ ಮುಖವಾಗಿ ಹಿಂಗಿಡ್ತಾರೆ ಕೆಲವೊಬ್ರು, ಹಂಗಿಡಬಾರ್ದು. ಇದೇ ಥರ ಮುಖ ಮಾಡಿ ದೇವ್ರ ಮುಂದೆ ಇಡಬೇಕು, ಓಕೆನಾ? ಇದನ್ನು ಸಂಜೆ 3 ಸಂಜೆ ಅಂದರೆ 6:30 ಟೈಮಲ್ಲಿ ಈ ಒಂದು ಏನು ಹೇಳಿದ್ನಲ್ಲ, ಈ ಮುಡುಪು ಕಟ್ಟೋದು ಮಾಡಬೇಕು. ಇದನ್ನ ಇವಾಗಲೇ ಕಟ್ಟಬಾರ್ದು. ನೀವು ಏನಾದರೂ ಮಲ್ಗಕ್ಕೆ ಹೊರಟ್ರೆ, ಅಂದರೆ 9:30 10 ಗಂಟೆಗೆ ಇನ್ನೇನು ಮಲಗಬೇಕು ಅಂತ ಅಂದಾಗ ಇದೆಲ್ಲ ಆಲ್ಮೋಸ್ಟ್ ಡ್ರೈ ಆಗಿರುತ್ತೆ. ಈ ಮುಡುಪನ್ನ ಈ ಕಡೆಯಿಂದ ಈ ಕಡೆ ಗಂಟು ಕಟ್ಟಬೇಕು, ಈ ಕಡೆಯಿಂದ ಗಂಟು ಕಟ್ಬಿಟ್ಟು ರೌಂಡ್ ಶೇಪಲ್ಲಿ ಗಂಟು ಥರ ಆಗುತ್ತೆ. ಅದನ್ನು ನೀವು ದೇವ್ರ ಹತ್ರ ಇಡಬೇಕು. ಇದನ್ನು ನೀವು 9 ವಾರಗಳ ಕಾಲ ಮಾಡಲೇಬೇಕು, ಓಕೆನಾ? ನೋಡಿ, ಇಲ್ಲಿ ಕಟ್ಟಿಟ್ಟಿದ್ದೀನಿ ನಾನು. ಈ ಥರ ಕಟ್ಬಿಟ್ಟು ಕಾಯಿನ್ಸಲ್ಲಿದೆ, ಈ ಥರ ಕಟ್ಬಿಟ್ಟು ದೇವ್ರ ಮನೇಲಿ ಇಡಬೇಕು. ಇದನ್ನು ಎಷ್ಟು ವಾರ ಅಂದರೆ 9 ವಾರ ಮಾಡಲೇಬೇಕು. ಒಂದು ವಾರ ಹೆಣ್ಮಕ್ಳಾದರೆ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಒಂದು ವಾರ ಬಿಟ್ರೂ ಪರವಾಗಿಲ್ಲ, ನೆಕ್ಸ್ಟ್ ವಾರ ಅಂತೂ ಕಂಪಲ್ಸರಿಯಾಗಿ 9 ವಾರ ಮಾಡಿ ಆನಂತರ ಏನು ಮಾಡಬೇಕಂತ ಅಂದರೆ, ಒಂದು ಹತ್ರ ಎಲ್ಲ ಇರುತ್ತಲ್ವ, 9 ವಾರ ಮಾಡಿ ಅದಕ್ಕೆ 2 ತುಪ್ಪ ದೀಪ ಬೆಳಗ್ಗೆ ಕೊನೆ ವಾರ ಅಂದರೆ 9ನೇ ವಾರ ಅದನ್ನೇನು ಮಾಡಬೇಕಂತ ಅಂದರೆ 9 ವಾರ ಆದಮೇಲೆ 10ನೇ ವಾರ ಏನಿದೆಯಲ್ಲ, ಸೊ ಈ ಎಲ್ಲ ಕಾಯಿನ್ಸ್ನ ಸಪ್ರೇಟಾಗಿ ಇಡಬೇಕು, ಓಕೆನಾ? ಈ ಬಟ್ಟೆ ಏನಿದೆ ಇದನ್ನು ಯಾವ್ದಾದ್ರು ಗಿಡದ ಕೆಳಗೆ ಹಾಕ್ಬಿಡಿ. ಈ ಬಟ್ಟೆ, ಈ ತುಳಸಿ ದಳ ಎಲ್ಲ ಇದೆ, ಅದೆಲ್ಲ ಒಂದು ದೇವ್ರ ಅಂದರೆ ಒಂದು ಗಿಡದ ಕೆಳಗಡೆ ಹಾಕ್ಬಿಟ್ಟು ಕಾಯಿನ್ಸ್ ಏನಿದೆ ಕಾಯಿನ್ಸ್ ಎಲ್ಲ ಸಪ್ರೇಟಾಗಿ ಒಂದು ಕಡೆ ಇಟ್ಕೊಬೇಕು ಎಲ್ಲನೂ. 9 ವಾರದ್ದು, 9 ವಾರದಂದರೆ ಏನಾಗುತ್ತೆ ಅಂದರೆ 100 ರೂಪಾಯಿ ಆಗುತ್ತೆ, ಆಯಿತಾ? ಇದೆಷ್ಟಿದೆ? 11, 11 ಅಂತ ಅಂದರೆ 9 ದಿನ 100 ರುಪೀಸ್ ಆಗುತ್ತೆ, ಓಕೆ. ಇದೆಲ್ಲ ಇಟ್ಬಿಟ್ಟು ಒಂದು ಕಡೆಗಿಟ್ಟು ಯಾರಾದರೂ ನಿಮಗೆ ಅಂದರೆ ನೀವು ನೋಡ್ತಾ ಇರ್ತಾರೆ ಡೈಲಿ, ಅವರು ತುಂಬಾ ಸಫರ್ ಮಾಡ್ತಾ ಇರ್ತಾರೆ ಜೀವನದಲ್ಲಿ, ಅಂದರೆ ಒಂದು ತುತ್ತು ಅನ್ನಕ್ಕೂ ಕಷ್ಟಪಡ್ತಾ ಇರ್ತಾರೆ. 100 ರೂಪಾಯಿಂದ ಅವ್ರ ಹೊಟ್ಟೆ ತುಂಬುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವೇನು ಇವಾಗ ಮುಡುಪು ಕಟ್ಟಿರೋದು 100 ರುಪೀಸ್ ಇರುತ್ತೆ, ಸೊ ಅದನ್ನ ಬೇರೆಯವ್ರಿಗೆ ಕೊಡಬೇಕು. ಅಂದರೆ ದೇವಸ್ಥಾನ ಮುಂದುಗಡೆ ಬೆಗ್ ಮಾಡೋರು ಭಿಕ್ಷೆ ಬೇಡೋರು ಆಗಿರ್ಬೋದು, ಆಮೇಲೆ ತುಂಬಾ ಆಮೇಲೆ ಕಣ್ಣಿಲ್ದವರು ಓಡಾಡ್ತಿರ್ತಾರೆ ಎಲ್ಲ ಸಿಗ್ನಲಲ್ಲೆಲ್ಲ. ಸೊ ಅವರಿಗೆ ನೀವು ಅವ್ರಿಗೆ ಕಷ್ಟ ಅಂತ ಅಂದರೆ ಅಂದ್ಕೊಂಡ್ರೆ ನೀವು ಇದನ್ನು ಅವರಿಗೆ 100 ರುಪೀಸ್ ಕೊಡಬೇಕು. ಇಟ್ಕೋಬಾರ್ದು ಯಾವತ್ತೂ 100 ರುಪೀಸ್. ಇದು ಈ 100 ರುಪೀಸ್ ಇಟ್ಕೋಬೇಡಿ. ಹನ್ನೊಂದು ರೂಪಾಯಿ 9 ವಾರ ಏನು ಮಾಡಿರ್ತಾರೆ ಅದನ್ನ ಯಾವತ್ತೂ ದಯವಿಟ್ಟು ಇಟ್ಕೋಬೇಡಿ. ನೀವು 100 ರೂಪಾಯಿ ಏನು ಮಾಡಿರ್ತಾರೆ ಅದನ್ನ ಯಾರಿಗಾದರೂ ಬಡವರಿಗೆ ಕೊಡಬೇಕು, ಓಕೆನಾ? ಅವರು ಅದರಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ, ನೀವು ಕೊಟ್ಟು ಅವ್ರ ಮುಖದಲ್ಲಿ ಖುಷಿ ಕಂಡ್ರೆ ಆ ಒಂದು ಪುಣ್ಯ ನಿಮಗೆ ಬರುತ್ತೆ. ನೀವೇನೇ ಅಂದ್ಕೊಂಡಿದ್ರು ಆ ಒಂದು ಹರಕೆ ಈಡೇರುತ್ತೆ, ಓಕೆನಾ? ಈ ಒಂದು ಮುಡುಪು ಕಟ್ಟುವಾಗಲೇ ನೀವೇನು ಅಂದ್ಕೊಂಡಿರ್ತೀರ ಸಂಕಲ್ಪ ಮಾಡಿಕೊಂಡು ಮುಡುಪು ಕಟ್ಟಿ. ಪ್ರತಿ ವಾರನೂ ಅಷ್ಟೇ ನೀವೇನು ಅಂದ್ಕೊಂಡಿರ್ತೀರ ಮನಸ್ಸಲ್ಲಿ ಏನಾಗಬೇಕು ನಿಮಗೆ ಅಂತ ಹೇಳಿ ರಾಘವೇಂದ್ರ ಸ್ವಾಮಿಯವರಿಗೆ ಬೇಡಿಕೊಂಡು ಈ ಒಂದು ಮುಡುಪು ಕಟ್ಟಿ ತುಂಬಾ ಒಳ್ಳೆಯದಾಗುತ್ತೆ, ಓಕೆನಾ? ಈ ಒಂದು ಮಾಡಿ ವ್ರತನ ಒಳ್ಳೆಯದಾಗತ್ತೆ.
ರಾಘವೇಂದ್ರ ಸ್ವಾಮಿ ದೇವರಿಗೆ ಯಾವ ಥರ ಮುಡುಪು ಕಟ್ಟೋದು ಅಂತ ಹೇಳ್ಬಿಟ್ಟು ಸೊ ನಾನು ಕಟ್ತಾ ಇದ್ದೀನಿ. ಇದು ನಂದು 7ನೇ ವಾರ, 8 9, ಇನ್ನೊಂದು 2 ವಾರ ಕಟ್ಟಿದ್ರೆ ಆಗೋಯ್ತು. ಸೊ ನಾನೇನೇ ಕೇಳ್ಕೊಂಡಿದ್ದೆ, ಸೊ ಅದೆಲ್ಲ ಆಗತ್ತೆ, ಅಂದರೆ ಆಗ್ತಾ ಇದೆ ಆ್ಯಕ್ಚುಲಿ. ಸೊ ನೆಕ್ಸ್ಟು 9 ವಾರ ಕಂಪ್ಲೀಟ್ ಆದಮೇಲೆ ಆಗತ್ತೆ. ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಈ ಒಂದು ಮುಡುಪನ್ನ ಕಟ್ಟಬೇಕು, ಪೂಜೆನ ಮಾಡಬೇಕಾಗತ್ತೆ. ಓಕೆ ನೋಡಿ, ನಾನು ಆಲ್ರೆಡಿ ತುಪ್ಪು ದೀಪ ಇವಾಗಷ್ಟೇ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ದಯವಿಟ್ಟು ಇದನ್ನ ಮಾಡಿ, ಒಳ್ಳೇದಾಗೆ ಆಗುತ್ತೆ. ಓಕೆ, ಬನ್ನಿ ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಲೇಟ್ ಆಗಿಬಿಡ್ತು. ಆಲ್ರೆಡಿ ನಾನು 3 ದಿನದ ವ್ಲಾಗ್ನ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಬೇರೆ ವಿಡಿಯೋ ಜೊತೆ. ಅದಕ್ಕೆ ನಮಸ್ಕಾರ, ಬಾಯ್.